ಓ వెనక్కి రాండా పట్ల కెమెరాలు అంటే వెనక్కి రాండా.
ಈ ಕಡೆ ಬನ್ನಿ, ಸ್ವಲ್ಪ ಆ ಕಡೆ ಹೋಗಿ.
ಫುಡ್ ಕೋರ್ಟ್ ಒಂದೇ ಅಲ್ಲ, ನಾನು ಅಧ್ಯಕ್ಷನಾದ ಮೇಲೆ ಶ್ರೀನಿವಾಸಪುರದಲ್ಲಿ ಒಂದು ಮಾರ್ಗಸೂಚಿನೇ ಮಾಡಿದೆ. ಕಾರಣ ಇಷ್ಟೇ, ಖಾತಾಸದಲ್ಲಿ ಸಿಕ್ಕಾಪಟ್ಟೆ ಆಂದೋಲನ ಆಗ್ತಾ ಇದೆ, ಅದು ಇದು ಅಂತ ಹೇಳ್ತಾ ಇದ್ರು. ನಾವಾಗಿ ಒಂಬತ್ತು ಹತ್ತು ತಿಂಗಳು ಆಗ್ತಾ ಬರ್ತಾ ಇದೆ. ಇದುವರೆಗೂ ನನ್ನ ಟರ್ಮಲ್ಲಿ ಎರಡ್ ಸಾವಿರದ ಆರ್ನೂರು ಚಿಲ್ಲರೆ ಖಾತಾಗಳು ನಾವು ಇಶ್ಯೂ ಮಾಡಿದ್ದೀವಿ. ಶ್ರೀನಿವಾಸಪುರದಲ್ಲಿ ಮೊತ್ತಕ್ಕೆ ಇರೋದೇ ಸುಮಾರು ಅಂದ್ರೆ ಆರರಿಂದ ಏಳು ಸಾವಿರ ಮನೆ ಆದ್ರೆ ಎರಡ್ ಸಾವಿರದ ಚಿಲ್ಲರೆ, ಎರಡ್ ಸಾವಿರದ ಆರ್ನೂರು ಚಿಲ್ಲರೆ ನಾವು ಖಾತಾ ಇಶ್ಯೂ ಮಾಡಿದೀವಿ, ಖಾತಾ ಆಂದೋಲನ ಮಾಡಿದೀವಿ. ಜನರ ಸಮಸ್ಯೆ ಏನಿದ್ರೆ ಡೈರೆಕ್ಟ್ ಆಗಿ ಮುನ್ಸಿಪಲ್ ಆಫೀಸ್ ಹತ್ರ ಬಂದು ಮಾತಾಡ್ರಿ, ನಿಮ್ಮ ಪರಿ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಂಡು ಅಂತ ಹೇಳಿದಾಗ ಜನರಿಂದನೂ ಅಷ್ಟೇ ಉತ್ತಮವಾದ ಪ್ರತಿಕ್ರಿಯೆ ಸಿಕ್ತು. ಅದ್ರ ಪ್ರಕಾರ ನಾವು ಕ್ಯಾಂಪ್ಸ್ ಮಾಡಿದ್ವಿ, ವಾರ್ಡ್ ವಾರ್ಡು ಕ್ಯಾಂಪ್ಸ್ ಮಾಡಿದಾಗ ಜನರಿಗೆ ಏನೇನು ಅನಾನುಕೂಲಗಳಿತ್ತು ಅಲ್ಲಿಂದ ಮಾಹಿತಿ ತಗೊಂಡು ಅವ್ರಿಗಲ್ಲೇ ಖಾತಾಗಳಾಗ್ಬೋದು, ಇನ್ನೊಂದು ಮತ್ತೊಂದು ತುಂಬಾ ವೇಗವಾಗಿ ಆರು ತಿಂಗಳಲ್ಲಿ ಏಳು ತಿಂಗಳಲ್ಲಿ ನನ್ನ ಪೀರಿಯಡ್ ಆಗಿ ಒಂದ್ ಎರಡು ತಿಂಗಳು ಏನಿದು ಅಂತ ತಿಳ್ಕೊಳಕ್ಕೆ ಆಗಿರುತ್ತೆ. ಮತ್ತೆ ಒಂದ್ ಆರು ತಿಂಗಳಲ್ಲಿ ಎರಡ್ ಸಾವಿರದ ಆರ್ನೂರು ಖಾತಾಗಳು ನಾವು ಬಿಡುಗಡೆ ಮಾಡಿದೀವಿ ಶ್ರೀನಿವಾಸಪುರದಲ್ಲಿ. ಇದಕ್ ಮುಂಚೆ ಯಾವ್ಯಾವ ಟರ್ಮಲ್ಲಿ ಏನೇನ್ ಆಗಿತ್ತು ಅನ್ನೋದು ನಿಮ್ಮ ಹತ್ರ ಮಾಹಿತಿ ಇರುತ್ತೆ. ಎರಡೂವರೆ ವರ್ಷ ಹಿಂದಿನ ಎರಡೂವರೆ ವರ್ಷದಲ್ಲಿ ಏನಾಗಿತ್ತು, ಆ ಹಿಂದಿನ ಐದು ವರ್ಷದಲ್ಲಿ ಏನಾಗಿತ್ತು ಅನ್ನೋ ಮಾಹಿತಿನೂ ನಮ್ಗೆ ಸಿಗುತ್ತೆ. ಈಗ ಆಗಿರೋ ಆರ್ ನಾನು ಆದ್ಮೇಲೆ ಒಂದು ವರ್ಷದಲ್ಲಿ ಏನ್ ನಮ್ಮ ಖಾತಾ ಇಶ್ಯೂ ಮಾಡಿದೀವಿ, ಏನೇನ್ ಸಮಸ್ಯೆಗಳು ಇತ್ಯರ್ಥ ಮಾಡಿದೀವಿ ಅನ್ನೋದು ನಿಮ್ಗೆ ಮಾಹಿತಿ ಇದೆ. ನಾನು ಹೆಗ್ಗಳಿಕೆಯಿಂದ ಹೇಳಬಲ್ಲೆ, ಆರೇಳು ತಿಂಗಳಲ್ಲಿ ನಾವು ಎರಡ್ ಸಾವಿರದ ಆರ್ನೂರು ಖಾತಾಗಳು ಇಶ್ಯೂ ಮಾಡಿದೀವಿ. ಇದು ಶ್ರೀನಿವಾಸಪುರ ಹಿಸ್ಟ್ರಿಯಲ್ಲಿ ಯಾರು ಮಾಡಿಲ್ಲ, ಇದಾಗಿದೆ. ಅದು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಅಧಿಕಾರಿಗಳಿಗೆ, ನಮ್ಮ ಚೀಫ್ ಆಫೀಸರ್ ಅವ್ರಿಗೆ ನನ್ನ ಅಭಿನಂದನೆಗಳು. ಅದನ್ನ ಬಿಡ್ತಾ ಮೇಜರ್ ಥಿಂಗು ಶ್ರೀನಿವಾಸಪುರ ಡೆವಲಪ್ಮೆಂಟ್ಗೆ ಹದಿನೈದು ಕೋಟಿ ಹಣಕಾಸು ಬಿಡುಗಡೆ ಆಗಬೇಕು ಅಂತ ಎರಡ್ ಸಾವಿರದ ಹದಿನೆಂಟರಲ್ಲಿ ಶ್ರೀನಿವಾಸಪುರಕ್ಕೆ ಸ್ಪೆಷಲ್ ಗ್ರಾಂಟ್ ಗ್ರಾಂಟ್ ಆಗಿತ್ತು. ಕಾರಣಾಂತರಗಳಿಂದ ಅದು ಬರೋದು ಹೋಗೋದು ಬರೋದು ಹೋಗೋದು ಹಿಂಗೆ ಆಗ್ತಾ ಇತ್ತು. ಈಗ ನಾನ್ ಟರ್ಮ್ ಆದ್ಮೇಲೆ ನಿನ್ನೆ ಅದನ್ನ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಕರೆದು, ಥರ್ಡ್ ಪಾರ್ಟಿ ಟೆಂಡರ್ ಕರೆದು, ಎಲ್ಲರ ಬೀದಿಗಳದ್ದು ಡಿ ಪಿ ಆರ್ ಎಸ್ಟಿಮೇಟ್ಸು ಎಲ್ಲ ರೆಡಿ ಆಗಿದೆ. ದೇವರ ಆಶೀರ್ವಾದ ಇರುತ್ತೆ ಅನ್ಕೊಂಡಿದೀನಿ. ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಹದಿನೈದು ಕೋಟಿ ಟೆಂಡರ್ ಆಗುತ್ತೆ ಶ್ರೀನಿವಾಸಪುರದಲ್ಲಿ. ಶ್ರೀನಿವಾಸಪುರದ ಎಲ್ಲ ಮೂಲ ಸೌಕರ್ಯಗಳು ಏನೇನಿದೆ, ಚರಂಡಿ, ನಾಲಾ, ಎಲ್ಲೆಲ್ಲಿ ಏನೇನು ತೊಂದರೆ ಇತ್ತು ಅದನ್ನ ಡೆವಲಪ್ಮೆಂಟ್ ಮಾಡೋದಕ್ಕೆ ಅದು ಮೇಜರ್ ಸ್ಟೆಪ್ ಆಗುತ್ತೆ. ಅದನ್ನ ಮಾಡಲೇಬೇಕು ಅಂತೇಳಿ ಈ ಟೈಮ್ ನಾವು ಜನರಲ್ ಬಾಡಿ ಮೀಟಿಂಗ್ ಕರೆದಾಗ ಎಲ್ಲ ಕೌನ್ಸಿಲರ್ಗಳು ಸರ್ವಾನುಮತಿಯಿಂದ ಹದಿನೈದು ಕೋಟಿ ಬರಬೇಕು, ಪಿ ಡಬ್ಲ್ಯೂ ಡಿಗೆ ಹೋಗೋದು ಬೇಡ, ಬೇರೆ ಡಿಪಾರ್ಟ್ಮೆಂಟ್ಗೆ ಹೋಗೋದು ಬೇಡ, ಮುನ್ಸಿಪಾಲಿಟಿ ಇಲ್ಲ ಆಗೋಂಗಿದ್ರೆ ಆಗ್ಲಿ ಅಂತ ಹೇಳ್ಬಿಟ್ಟು ಒಂದು ರೆಸಲ್ಯೂಷನ್ ಮಾಡಿ ಕಳ್ಸಿಕೊಟ್ಟು ಇವತ್ತು ಅದಕ್ಕೆಲ್ಲ ನಮ್ಮ ಸದಸ್ಯರಿಗೂ ನಮ್ಮ ಅಧಿಕಾರಿಗಳು ನಾನು ಋಣಿಯಾಗಿರ್ತೀನಿ. ಇವತ್ತು ಅವರ ಮೀಟಿಂಗ್ ಆದ್ಮೇಲೆನೆ ನಾವೇನಾದ್ರು ಹದಿನೈದು ಕೋಟಿದು ಥರ್ಡ್ ಪಾರ್ಟಿಗೆ ಟೆಂಡರ್ ಕರೆದ್ವಿ. ಟೆಂಡರ್ ಥರ್ಡ್ ಪಾರ್ಟಿ ಬಂದು ಡಿ ಪಿ ಆರ್ ಮಾಡಿದೆ, ಎಸ್ಟಿಮೇಟ್ಸ್ ಮಾಡಿದೆ, ಟೆಂಡರ್ಗೆ ಅನುಮೋದನೆ ಡಿ ಎಂ ಎಗೆ ಹೋಗಿದೆ, ಅದು ಆಗಿ ಬರುತ್ತೆ. ಶ್ರೀನಿವಾಸಪುರದಲ್ಲಿ ಬೋರ್ವೆಲ್ಸ್ ಆಗ್ಬೋದು, ರಸ್ತೆ ಆಗ್ಬೋದು, ನಾವು ಸುಮಾರು ಕಾಳಜಿ ಇಟ್ಕೊಂಡು ಮಾಡ್ತಾ ಇದೀವಿ. ನಗರೋತ್ಥಾನಲ್ಲಿ ಮೇಜರ್ ವರ್ಕ್ಸ್ ಕಂಪ್ಲೀಟ್ ಆಗ್ತಾ ಬಂದಿದೆ. ಈಗ ನೋಡಿರ್ಬೋದು ನೀವು, ಸೊಳ್ಳೆ ಕಾಟ ಸಿಕ್ಕಾಪಟ್ಟೆ ಇತ್ತು ಏರಿಯಾಸ್ ಅಲ್ಲಿ, ಸ್ಲಮ್ಸ್ ಅಲ್ಲಿ. ಅಲ್ಲಿ ನಾಲೆ ಮೇಲೆ ಯಾವುದೇ ಕಾರಣಕ್ಕೂ ಓಪನ್ ಬಿಡಬಾರ್ದು ಚರಂಡಿಗಳು, ಅದನ್ನೆಲ್ಲ ಕವರ್ ಮಾಡಿ ಸೊಳ್ಳೆಗಳ ಹಾವಳಿ ಕಡಿಮೆ ಮಾಡಬೇಕು ಅಂತ ಹೇಳಿ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಲಕ್ಷದ ಟೆಂಡರ್ ಕರೆದು ಎಲ್ಲ ನಾಲೆಗಳನ್ನು ಕವರಿಂಗ್ ಸ್ಲ್ಯಾಬ್ಸ್ ಹಾಕಿ ಮುಚ್ತಾ ಇದೀವಿ. ಈ ಫುಡ್ ಕೋರ್ಟ್ ವಿಚಾರಕ್ಕೆ ಬಂದಾಗ ಮೇಜರ್ ಆಗಿ ನನ್ಗೆ ಇದ್ದಿದ್ದು ಒಂದೇ ಒಂದು, ಆ ಫುಟ್ಪಾತ್ ಮೇಲೆ ಎಲ್ಲ ಕೂತ್ಕೊಂಡು ಪಾನಿಪುರಿ ಆಗ್ಬೋದು, ಇಡ್ಲಿ ಆಗ್ಬೋದು, ಪಾಪ ಹಳ್ಳಿಗೆ ಹೋಗೋರು ಯಾರಾದ್ರೂ ಬಸ್ಸಿಂದ ಬಂದು ಇಳ್ದು ಇಮಿಡಿಯೇಟ್ ಆಗಿ ಒಂದು ಬಸ್ ಹೋದ್ರೆ ಒಂದು ಅರ್ಧ ಕೆಜಿ ಧೂಳೆ ಅದ್ರ ಮೇಲೆ ಕೂತ್ಕೊಳ್ಳೋದು. ಹೈಜಿನಿಕ್ ಆಗಿರ್ಬೇಕು ಅನ್ನೋ ಉದ್ದೇಶದಿಂದ ಫುಡ್ ಕೋರ್ಟ್ ಪ್ರಸ್ತಾವನೆ ಕಳಿಸಿದಾಗ ಡಿ ಸಿ ಅವ್ರು ಅಪ್ರೂವ್ ಕೊಟ್ರು. ಬಟ್ ನಮ್ಮ ಹತ್ರ ಹಣ ತುಂಬಾ ಶಾರ್ಟೇಜ್ ಇತ್ತು. ಎಂಟು ಲಕ್ಷದಲ್ಲಿ ಕಾಮಗಾರಿ ಮಾಡೋದಕ್ಕೆ ಆಗ್ಲಿಲ್ಲ, ಫ್ಲೋರಿಂಗ್ ಮಾಡಕ್ಕಾಗಲ್ಲ. ಮತ್ತೆ ಇದು ಅರ್ಧದ್ರಲ್ಲಿ ನಿಂತೋಯ್ತೆ. ಇಲ್ಲಿರೋ ಅಂಗಡಿಗಳವರು ಅವ್ರಿಗೆಲ್ಲ ನಾವು ಆಶ್ವಾಸನೆ ಕೊಟ್ಟಿದೀವಿ, ಅವ್ರಿಗೇನಾದ್ರು ಮಾಡಿ ಶೆಲ್ಟರ್ ಮಾಡ್ಕೊಡ್ಬೇಕು. ಶ್ರೀನಿವಾಸಪುರ ಜನತೆ ಎಲ್ಲಾದ್ರೂ ಹೋಗ್ಲಿ, ಚಿಂತಾಮಣಿಗೆ ಹೋಗ್ಲಿ, ಒಂದು ಆಜಾದ್ ಚೌಕ್ ಅಂತಿದೆ, ಬರೀ ಇಡ್ಲಿ ಮಾಡ್ಕೊಂಡು ಅಲ್ಲೇ ಇರ್ತಾರೆ. ಬೇರೆ ಕೋಲಾರಲ್ಲಿ ಫುಡ್ ಕೋರ್ಟ್ ಆಗ್ತಾ ಇದೆ, ಶ್ರೀನಿವಾಸಪುರದಲ್ಲಿ ಏನೂ ಇಲ್ದಂಗೆ ಆಗ್ತಾ ಇದೆ. ನಮ್ ಜನರಿಗೆ ಏನಾದ್ರು ಮಾಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮುನ್ಸಿಪಲ್ ಗ್ರಾಂಟ್ ಅಲ್ಲಿ ನಮ್ಮ ಚೀಫ್ ಆಫೀಸರ್ ಅವ್ರ ಸಹಕಾರದಿಂದ ಬೇರೆ ಹಣ ಎಲ್ಲ ಕಲೆಕ್ಟ್ ಮಾಡಿ ಇದ್ ಮಾಡಾಗಿದೆ. ಈಗ ನನ್ನ ಉದ್ದೇಶ ಇಷ್ಟೇ, ಇಲ್ಲಿ ಯಾರೂನು ಅಂಗಡಿ ಕಟ್ಕೋಬಾರ್ದು, ಯಾರು ಈ ಜಾಗ ನಂದೇ ಅನ್ಕೋಬಾರ್ದು. ನಿಮಗೆ ಒಂದು ಅವಕಾಶ ಇದು. ಇಲ್ಲಿ ಅಂಗಡಿ ನೀವು ಅಲ್ಲೇನ್ ಪಾನಿಪುರಿ ಅಂಗಡಿ ಹೆಂಗೆ ಎತ್ಕೊಂಡ್ಬಂದ್ ಇಟ್ಕೊಂಡು ವ್ಯಾಪಾರ ಮಾಡ್ಕೊಂಡು ನಿಮ್ ಅಂಗಡಿ ಎತ್ಕೊಂಡು ಹೋಗ್ತಾ ಇದ್ರು, ಹೆಂಗೆ ಟಿಫನ್ ಅಂಗಡಿ ತಗೊಂಬಂದ್ ಅಲ್ಲಿ ಇಟ್ಕೊಂಡು ವ್ಯಾಪಾರ ಮಾಡ್ಕೊಂಡು ತಗೊಂಡ್ ಹೋಗ್ತಾ ಇದ್ರು, ಇದು ಅಷ್ಟೇ. ನೀವ್ ಯಾವ್ದೇ ಕಾರಣಕ್ಕೂ ಸೂಪರ್ ಸ್ಟ್ರಕ್ಚರ್ ಮಾಡೋದು, ಇದನ್ನ ಡ್ಯಾಮೇಜ್ ಮಾಡೋದು, ಇದನ್ನ ಮಾಡಕ್ ಹೋಗ್ಬೇಡ್ರಿ. ಇದು ನಿಮ್ಮ ಜನರೇಷನ್ ಆದ್ಮೇಲೆ ಇನ್ನ ಒಂದ್ ಎರಡು ಜನರೇಷನ್ ಇಲ್ಲಿ ನಡ್ಕೋಬೇಕು. ಇಂಥ ಜಾಗ ಪಾರ್ಕಿಂಗ್ ಗೆ ಒಳಗಡೆ ಬೇಕು ಅಂದ್ರೆ ನೀವು ಬಿಟ್ಕೋಬಹುದು ಗಾಡಿಗಳು, ಟ್ರಾಫಿಕ್ ಗಡ್ಡ ಆಗ್ದಂಗೆ ಒಳ್ಳೆ ಮರ ನೆರಳು ಇದೆ.
ಉದ್ದಕ್ಕೂ ಎಲ್ಲ ಒಂದೇ ಶೆಲ್ಟರ್ ಕೆಳಗಡೆ ನಿಮ್ಗೆ ಪಾನಿಪುರಿ ಸಿಗುತ್ತೆ, ಇಡ್ಲಿ ಸಿಗುತ್ತೆ, ಫ್ರೂಟ್ಸ್ ಸಿಗುತ್ತೆ, ಕಟ್ ಫ್ರೂಟ್ ಸಿಗುತ್ತೆ ಅನ್ನೋ ಹಂಗಾದ್ರೆ ನೀವೇ ಅರ್ಥ ಮಾಡ್ಕೊಳ್ರಿ. ಇಲ್ಲಿ ಬೇರೆ ಎಲ್ಲೂ ಹೋಗಿಲ್ಲ. ಪ್ರತಿ ವ್ಯಾಪಾರ ಗ್ರಾಹಕನು ಇಲ್ಲೇ ಬರಬೇಕು. ಒಬ್ಬ ನಿಂತಿದ್ದ ಅದನ್ನು ಟೇಸ್ಟ್ ಮಾಡೋ ಅಂತ ಬರ್ತಾನೆ. ಇದು ನಿಮ್ಗೆ ಸದಾ ಅವಕಾಶ. ಇದನ್ನ ಯಾರೂನು ಬಾಡಿಗೆ ಕೊಡ್ತೀವಿ, ಈ ಜಾಗ ನಾವ್ ಇಟ್ಕೊಂಡ್ಬಿಟ್ಟು ಇನ್ನೊಬ್ರು ಕೊಡ್ತೀವಿ, ಇಂಥ ಮನಸ್ಥಿತಿ ಇರೋರು ಇಲ್ಲಿಗೆ ಬರ್ಲೇಬೇಡಿ. ನೀವ್ ಯಾರಿಗೂ ನಯಾ ಪೈಸಾ ಕೊಟ್ಟಿಲ್ಲ, ನಾವು ಕೇಳೋದು ಇಲ್ಲ, ನಿಮ್ಗೆ ಅವಸರನೂ ಇಲ್ಲ. ಬೇಷರತ್ತಾಗಿ ನಿಮ್ಗೆ ಅಂಗಡಿಗಳು ಲಾಟ್ರಿ ಮುಖಾಂತರ ಇಲ್ಲಿ ನಾಲ್ಕೈದು ಸತಿ ನಾವು ಸರ್ವೆ ಮಾಡಿದೀವಿ. ಯಾರ್ಯಾರ ಅಂಗಡಿಗಳು ಇಟ್ಕೊಂಡಿದ್ದಾರೆ, ಯಾರ ಅಂಗಡಿಗಳು ಇಟ್ಕೊಂಡಿಲ್ಲ, ಎಲ್ಲಾ ಮಾಹಿತಿನೂ ಪುರಸಭೆಯಲ್ಲಿದೆ. ಒಬ್ಬರಲ್ಲ ಇಬ್ಬರಲ್ಲ ನಾಲ್ಕ್ ನಾಲ್ಕು ಫೀಲ್ಡ್ ಆಫೀಸರ್ ಮಾಡ್ಯಾರೆ. ಮಾಡಿರೋದನ್ನ ನಿಮ್ಮ ಜೊತೆ ಮೂರ್ನಾಲ್ಕು ಸತಿ ನಾವು ಚರ್ಚೆ ಮಾಡಿದೀವಿ. ನನ್ನ ಆಫೀಸಲ್ಲಿ ನಿಮ್ಮನ್ನೆಲ್ಲ ಕರೆಸಿ ಮಾತಾಡಿದೀನಿ. ನಿಜನಾ ಇಲ್ವಾ?
ಹಾ, ನಿಜಾನೇ.
ನಿಮ್ಮ ಹೆಸರುಗಳೆಲ್ಲ ನಾವು ನಾಲ್ಕು ನಾಲ್ಕು ಸತಿ ಹೇಳಿದೀವಿ, ನೋಡಪ್ಪ ಇಂಥ ಇಂಥ ಅವ್ರು ಇದ್ದೀರಾ, ಇಂಥ ಪಾನಿಪುರಿ ಅಂಗಡಿ, ಇಂಥ ಫ್ರೂಟ್ಸ್ ಅಂಗಡಿ, ಇಂಥ ಟಿಫನ್ ಅಂಗಡಿ ಅಂತ. ಇದ್ರಲ್ಲಿ ಯಾರ್ದು ಬಿಟ್ಟೋಗಿಲ್ಲ ಅಂತ ಕಾಣುತ್ತೆ. ಯಾರ್ದಾದ್ರು ಆಗಿದ್ಯಾ ಹಂಗೆ?
ಸರ್, ನಮ್ದಾಗಿದೆ ಸರ್. ನಮ್ಮ ಮೊದಲು ಇಲ್ಲೇ ಇತ್ತು ಅಂಗಡಿ.
ಎಲ್ಲಿ?
ಇದೇ.